ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಬಂಟ್ವಾಳದ ಫರಂಗಿಪೇಟೆ ನಿವಾಸಿ ದಿಗಂತ್ ನಾಪತ್ತೆಯಾಗಿ ಹದಿಮೂರು ದಿನಗಳ ನಂತರ ಉಡುಪಿಯ ಡಿಮಾರ್ಟ್ನಲ್ಲಿ ಪತ್ತೆಯಾಗಿರೋ ವಿಚಾರ ಎಲ್ರಿಗೂ ಗೊತ್ತಿದೆ. ಅಲ್ಲಿಂದ ಬಂಟ್ವಾಳ ಪೊಲೀಸರು ಉಡುಪಿಗೆ ಹೋಗಿ ಅವನನ್ನ ಕರ್ಕೊಂಡು ಬಂದು ಬೊಂದೇಲ್ ಮಕ್ಕಳ ಕಲ್ಯಾಣ ಸಮಿತಿ ವಶದಲ್ಲಿರಿಸಿದ್ರು. ದಿಗಂತ್ ಸೇಫ್ ಆಗಿ ಸಿಕ್ಕ ನಂತರ ಅಪ್ಪ ಅಮ್ಮ ಎಲ್ರಿಗೂ ಧನ್ಯವಾದ ಹೇಳಿದ್ರು. ಇನ್ನು ದಿಗಂತ್ ನಾಪತ್ತೆಯಾದಾಗ ಪೋಷಕರು ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಅರ್ಜಿ ಸಲ್ಲಿಸಿದ್ರು. ಹೀಗಾಗಿ ದಿಗಂತ್ ಸಿಕ್ಕಾಗ ಅವನನ್ನ ಪೊಲೀಸರು ಅಪ್ಪ ಅಮ್ಮನ ವಶಕ್ಕೆ ನೀಡದೆ ಬೊಂದೇಲ್ ಮಕ್ಕಳ ಕಲ್ಯಾಣ ಸಮಿತಿ ವಶದಲ್ಲಿರಿಸಿದ್ರು. ಇವತ್ತು ಅಂದ್ರೆ ಮಾರ್ಚ್ ಹನ್ನೆರಡಕ್ಕೆ ದಿಗಂತ್ನನ್ನ ಪೊಲೀಸರು ಹೈಕೋರ್ಟ್ನಲ್ಲಿ ಹಾಜರುಪಡಿಸಿದ್ರು. ಈ ವೇಳೆ ಪೋಷಕರು ಕೂಡ ನ್ಯಾಯಾಲಯದಲ್ಲಿ ಹಾಜರಿದ್ರು. ಬಂಟ್ವಾಳ ಪೊಲೀಸರು ದಿಗಂತ್ ಹೇಗೆ ಸಿಕ್ಕಿದ, ಎಲ್ಲಿ ಸಿಕ್ಕಿದ ಅಂತ ಹೈಕೋರ್ಟ್ಗೆ ಅಫಿಡೇವಿಟ್ ಸಲ್ಲಿಸಿದ್ರು. ತಮ್ಮ ಅಫಿಡೇವಿಟ್ನಲ್ಲಿ ಪೊಲೀಸರು ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ದಿಗಂತ್ ಎನಿ ಕಾಸ್ಟ್ ಮನೆಗೆ ಹೋಗಲು ಒಪ್ತಾ ಇಲ್ಲ, ಅಪ್ಪ ಅಮ್ಮನ ಜೊತೆ ಹೋಗಲ್ಲ ಅಂತ ಪಟ್ಟು ಹಿಡಿದಿದ್ದಾನೆ ಸೇರಿದಂತೆ ಅವನು ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾನೆ ಅದೆಲ್ಲ ಉಲ್ಲೇಖ ಮಾಡಿ ಹೈಕೋರ್ಟ್ಗೆ ಅಫಿಡೇವಿಟ್ ಸಲ್ಲಿಸಿದ್ರು. ಇತ್ತ ಪೋಷಕರು ದಿಗಂತ್ ಡಿಮಾರ್ಟ್ನಲ್ಲಿ ಸಿಕ್ಕಿದಾಗ ನಮಗೆ ಫೋನ್ ಮಾಡಿ ಮಾತಾಡ್ದ, ನಾನಾಗಿ ಮನೆ ಬಿಟ್ಟು ಹೋಗಿಲ್ಲ, ನನ್ನನ್ನ ಯಾರೋ ಕರ್ಕೊಂಡು ಹೋಗಿದ್ರು ಅಂತ ಹೇಳಿದ್ದ ಅಂತ ಪೋಷಕರು ಕೋರ್ಟ್ಗೆ ಹೇಳಿದ್ರು. ಈ ಬಗ್ಗೆ ನ್ಯಾಯಾಲಯದಲ್ಲಿ ದಿಗಂತ್ಗೆ ಕೇಳಿದಾಗ ಈ ಮಾತನ್ನ ಅಲ್ಲಗಳೆದಿದ್ದಾನೆ. ನನ್ನನ್ನ ಯಾರೂ ಬಲವಂತವಾಗಿ ಕರ್ಕೊಂಡು ಹೋಗಿಲ್ಲ, ನನ್ನನ್ನ ಯಾರೂ ಕಿಡ್ನ್ಯಾಪ್ ಮಾಡಲಿಲ್ಲ, ಮನೆಯಲ್ಲಿ ಹಿಂಸೆ ಇತ್ತು, ಓದೋದಕ್ಕೆ ತುಂಬಾ ಪ್ರೆಷರ್ ಇತ್ತು, ಅದಕ್ಕೆ ನಾನಾಗಿಯೇ ಹೋಗಿದ್ದು ಅಂತ ಹೇಳಿದ್ದಾನೆ. ಸೆಕೆಂಡ್ ಪಿ ಯು ಪರೀಕ್ಷೆ ಭಯದಿಂದ ಮನೆ ಬಿಟ್ಟು ಹೋಗಿರೋದಾಗಿ ಹೇಳಿದ್ದಾನೆ. ಈ ಮಾತನ್ನ ಪೊಲೀಸ್ ವಿಚಾರಣೆ ವೇಳೆ ತಿಳಿಸಿದ್ದಾಗಿ ಪೊಲೀಸರ ವರದಿಯಲ್ಲಿಯೂ ಇದೆ. ಈಗ ಮಗ ಸಿಕ್ಕಿದ್ದಾನೆ, ಅದಕ್ಕೆ ಮನೆಗೆ ಕಳಿಸ್ಕೊಡಿ ನಮ್ ಜೊತೆ ಅಂತ ಪೋಷಕರು ಹೈಕೋರ್ಟ್ಗೆ ಮನವಿ ಮಾಡಿದ್ರು. ಇದರ ಜೊತೆ ಜೊತೆಗೆ ಇನ್ನೊಂದು ಮಾತನ್ನ ಹೇಳಿದ್ರು. ಅದೇನಂದ್ರೆ, ಪಿ ಯು ಸಿ ಎಕ್ಸಾಮ್ ಇನ್ನೂ ಮುಗ್ದಿಲ್ಲ, ನಡೀತಾನೆ ಇದೆ. ಸೊ ಯಾವ್ಯಾವ ಎಕ್ಸಾಮ್ ಬಾಕಿ ಇದೆಯೋ ಅಟ್ಲೀಸ್ಟ್ ಅದನ್ನಾದರೂ ಅಟೆಂಡ್ ಮಾಡೋಕೆ, ಬರೆಯೋಕೆ ಅವಕಾಶ ನೀಡುವಂತೆ ನ್ಯಾಯಾಲಯದಲ್ಲಿ ಮನವಿ ಮಾಡಿದ್ರು ದಿಗಂತ್ ತಂದೆ ತಾಯಿ. ಆದರೆ ಈ ವಿಚಾರವನ್ನ ಗಂಭೀರವಾಗಿ ತಗೊಂಡ ಹೈಕೋರ್ಟ್ ದಿಗಂತ್ ಪೋಷಕರಿಗೆ ಖಡಕ್ ಸೂಚನೆ ಕೊಟ್ಟಿದೆ. ಪರೀಕ್ಷೆ ವಿಚಾರವನ್ನ ಯಾಕಿಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇದ್ದೀರಾ, ಎಕ್ಸಾಮನ್ನ ಗಂಭೀರವಾಗಿ ತೆಗೆದುಕೊಳ್ಳದಂತೆ ವಾರ್ನಿಂಗ್ ಕೊಟ್ಟಿದೆ. ಅಲ್ಲದೆ ಪರೀಕ್ಷೆ ವಿಚಾರದಲ್ಲಿ ವಿದ್ಯಾರ್ಥಿಗೆ ಯಾಕಿಷ್ಟು ಪ್ರೆಷರ್ ಹಾಕ್ತಾ ಇದ್ದೀರಾ ಅಂತ ಪ್ರಶ್ನಿಸಿ ಒತ್ತಡ ಹಾಕದಂತೆ ಸೂಚನೆ ಕೊಟ್ಟಿದೆ. ಇದಾದ ನಂತರ ಪದ್ಮನಾಭ ದಂಪತಿ ಮಗ ದಿಗಂತ್ ಜೊತೆ ನಮಗೆ ಸ್ವಲ್ಪ ಹೊತ್ತು ಮಾತಾಡೋಕೆ ಅವಕಾಶ ಮಾಡಿಕೊಡುವಂತೆ ಹೈಕೋರ್ಟ್ಗೆ ಮನವಿ ಮಾಡಿದ್ರು. ಆದರೆ ದಿಗಂತ್ ಕೇವಲ ಹದಿನೇಳು ವರ್ಷದವನಾಗಿದ್ದು ಮೈನರ್ ಆಗಿರೋದ್ರಿಂದ ಈ ವಿಷಯದಲ್ಲಿ ಮಕ್ಕಳ ಕಲ್ಯಾಣ ಸಮಿತಿ ನಿರ್ಧಾರ ಕೈಗೊಳ್ಳುವಂತೆ ಹೈಕೋರ್ಟ್ ಸೂಚನೆಯನ್ನ ನೀಡಿದೆ. ಹೀಗಾಗಿ ಸದ್ಯ ದಿಗಂತ್ ಸೇಫ್ ಆಗಿ ಸಿಕ್ಕಿದ್ರು ಅಪ್ಪ ಅಮ್ಮನ ಜೊತೆ ಮನೆಗೆ ಹೋಗಲ್ಲ ಅಂತಿರೋದ್ರಿಂದ ಮಗನ ಜೊತೆ ಮಾತಾಡೋಕೆ ಸಾಧ್ಯವಾಗಿಲ್ಲ. ಹೀಗಾಗಿ ದಿಗಂತ್ ಮತ್ತೆ ಬೊಂದೇಲ್ ಮಕ್ಕಳ ಕಲ್ಯಾಣ ಸಮಿತಿ ವಶದಲ್ಲಿದ್ದಾನೆ. ವಾದ ಪ್ರತಿವಾದ ಆಲಿಸಿದ ವಿಭಾಗೀಯ ಪೀಠ ದಿಗಂತ್ ವಿಚಾರಣೆಯನ್ನ ಮುಂದೂಡಿದೆ.
ಒಟ್ನಲ್ಲಿ ಸೇಫ್ ಆಗಿ ಸಿಕ್ಕಿದ್ರು ಮಗನ ಜೊತೆ ಮಾತಾಡೋಕೆ ಸಿಕ್ತಿಲ್ವಲ್ಲ, ಅವ್ನು ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ಪೋಷಕರು ದುಃಖದಲ್ಲಿದ್ದರೆ, ನೋವಲ್ಲಿದ್ದರೆ, ಇನ್ನೊಂದು ಕಡೆ ಪರೀಕ್ಷೆ ವಿಚಾರಕ್ಕೆ ಅಪ್ಪ ಅಮ್ಮ ಅಷ್ಟೊಂದು ಟೆನ್ಷನ್ ಕೊಡ್ತಿದ್ರಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. ಅಮ್ಮನೇ ಹೇಳಿದ್ರು ದಿಗಂತ್ ಪ್ರತಿದಿನ ಓದ್ಕೊಳ್ತಾ ಇದ್ದ ಅಂತ. ಅವನ ಎಬಿಲಿಟಿ ಅವ್ನು ಗೊತ್ತು ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದ ಅನಿಸುತ್ತೆ. ಆದರೆ ಯಾವಾಗ ಪ್ರೆಷರ್ ಜಾಸ್ತಿ ಆಯಿತೋ ಹ್ಯಾಂಡಲ್ ಮಾಡೋಕೆ ಆಗಲಿಲ್ಲ ಅನಿಸುತ್ತೆ. ಇದನ್ನೆಲ್ಲ ನೋಡಿದರೆ ಮಕ್ಕಳಿಗೆ ಜಾಸ್ತಿ ಪ್ರೆಷರ್ ಹಾಕೋಕೆ ಹೋಗಬೇಡಿ, ಅವರಿಗೆ ಬುದ್ಧಿ ಹೇಳಿ ಅಷ್ಟೇ. ದಿಗಂತ್ ತುಂಬ ಚಿಕ್ಕವನು, ಅರ್ಥ ಮಾಡ್ಕೋತಾನೆ, ಟೀನೇಜ್ ಬಾಯ್. ಅವನಿಗೆ ಒಂದು ಕೌನ್ಸಿಲಿಂಗ್ ಮಾಡಿದರೆ ಎಲ್ಲವೂ ಸರಿ ಹೋಗುತ್ತೆ ಅನಿಸುತ್ತೆ. ಆದಷ್ಟು ಬೇಗ ದಿಗಂತ್ ಅಪ್ಪ ಅಮ್ಮನ ಜೊತೆ ಮನೆಗೆ ಬರಲಿ ಅಂತ ಆಶಿಸೋಣ.